ಹಾಯ್, ಹಲೋ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? Welcome back my YouTube channel. ಇದು ಮಾರ್ನಿಂಗು ನನ್ನ ಮಗಳು ಎದ್ಲು. ಸೊ ಅರ್ಧಂಬರ್ಧ ಕೆಲಸ ಮಾಡ್ತಾ ಮಾಡ್ತಾ ಬಂದುಬಿಟ್ಟು ಅವಳನ್ನ ಮುದ್ದು ಮಾಡಿ ಮಾತಾಡಿಸಿ ಎಬ್ಬಿಸಿ ಈಗ ನಮ್ಮ ಕೆಲಸಗಳು ಶುರು ಆಗುತ್ತೆ. ಬನ್ನಿ, ಇವತ್ತಿನ ವ್ಲಾಗನ್ನು ಶುರು ಮಾಡೋಣ.
ಓ ಒತ್ಸೋಗಿಸ್ ಕಾಯಿ ಮೂಲೆ. ಹಾಯ್ ಫ್ರೆಂಡ್ಸ್ ಹೆಂಕತ. Hi friends, good morning. Good morning ಹೇಳಲ್ಲ ಈಗ ಅವಳು.
ಸೊ ಈಗ ನೋಡಿ, ಎದ್ದಾದಮೇಲೆ ಸ್ವಲ್ಪ ನಮ್ಮ ಫೇವ್ರೆಟ್ ಸಾಂಗ್ಗಳನ್ನ ಹಾಕ್ಕೊಂಡು, ಅಂದರೆ ನನ್ನ ಮಗಳಿಗೆ ಇಷ್ಟ ಆಗುವಂಥ, ನನಗೆ ಇಷ್ಟ ಆಗುವಂಥ ಸಾಂಗ್ಗಳನ್ನ ಹಾಕ್ಕೊಂಡು ಡ್ಯಾನ್ಸ್ ಮಾಡೋದು. ಅವಳ ಜೊತೆ ಡ್ಯಾನ್ಸ್ ಮಾಡ್ತಾ ಎಲ್ಲ ಕೆಲಸನೂ ಮಾಡ್ತಾ, ಅವಳಿಗೆ ಊಟಕ್ಕೂ ಪ್ರಿಪೇರ್ ಮಾಡ್ತಾ, ಸೊ ನನಗೂ ಅಡುಗೆ ಮಾಡಿಕೊಂಡು ಅವಳ ಜೊತೆ ಆಟ ಆಡಿಕೊಂಡು ಅವಳಿಗೂ ಡ್ಯಾನ್ಸ್ ಮಾಡಿಸಿ, ಸೊ ಈ ಥರ ನಮ್ಮ ಮಾರ್ನಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ನನಗೂ ಡ್ಯಾನ್ಸ್ ಮಾಡೋದಂದರೆ ತುಂಬ ಇಷ್ಟ ಆಗುತ್ತೆ. ಬೆಳಗ್ಗೆ ಬೆಳಗ್ಗೆ ಒಂಥರ ಮೂಡ್ ಚೆನ್ನಾಗಿರುತ್ತೆ, ಎಕ್ಸಸೈಸ್ ಮಾಡ್ದಂಗೆ ಆಗುತ್ತಲ್ವ. ಹಾಗಾಗಿ ಅವಳ ಜೊತೆ ಅವಳಿಗೂ ಟೈಮ್ ಪಾಸ್ ಆಗುತ್ತೆ ಅಂದ್ಬಿಟ್ಟು ಆಟ ಆಡಿಸ್ತಾ ಮಾಡ್ತೀನಿ. ಕೆಲವೊಮ್ಮೆ ಕೆಲಸಗಳು ಅಂದರೆ ಲೇಟಾಗಿ ಎದ್ದಾಗ ಕೆಲಸ ಹಾಗೇ ಇರುತ್ತೆ. ಕೆಲವೊಮ್ಮೆ ಬೇಗ ಎದ್ದು ಮಾಡಿದರೆ ಇನ್ನೂ ಫ್ರೀ ಆಗಿರ್ತೀನಿ. ಸೊ ಇವತ್ತು ಎಲ್ಲ ಅರ್ಧಂಬರ್ಧ. ಸೊ ಈ ಥರ ಡೈಲಿ ನಮ್ಮದು ಸೇಮ್ ರೂಟೀನ್. ಅಮ್ಮನ ಮನೇಲಿ ಇದ್ದರೆ ಕೆಲಸ ಕಡಿಮೆ ಇರುತ್ತೆ, ಅಲ್ಲಿ ಟೈಮ್ ಪಾಸ್ ಮಾಡೋದು ಜಾಸ್ತಿ. ಇಲ್ಲಿ ಬಂದರೆ ಸ್ವಲ್ಪ ಕೆಲಸ, ಹಾಗೆ ನನ್ನ ಮಗಳನ್ನ ನೋಡಿಕೊಂಡು ಸೊ ಎಲ್ಲನೂ ಮ್ಯಾನೇಜ್ ಮಾಡಿಕೊಂಡು ಹೋಗ್ತಾ ಇರೋದು ಹಾಗೆ. ಸುನಿ ಹೋದರು ಬೆಳಗ್ಗೆನೇ, ಬೆಳಗ್ಗೆ 5 ಗಂಟೆ 5:30 ಹಾಗೆ ಹೋಗ್ಬಿಡ್ತಾರೆ ಅವರು. ಈಗ ಚಳಿ ಬೇರೆ ಇರುತ್ತೆ, ಅದರಲ್ಲೂ ಪಾಪ ಹೋಗ್ತಾರೆ. ನೈಟ್ ಹೋಗಬೇಕಂದ್ರೆ ಅವ್ರಿಗೂ ಬಿಟ್ಟು ಹೋಗೋದು ಕಷ್ಟ.
ನನ್ನ ಮಗಳಿಗೆ ಒಂದು ಅದೇ ಹೇಳಿದ್ನಲ್ಲ, ಕೆಂಪಿರುವೆ ಇದಾವಂತ ಮನೇಲಿ, ಕಚ್ಚಿದ್ದಕ್ಕೆ ನೋಡಿ, ಅಂದರೆ ಅದನ್ನ ಕೆರೆದು ಕೆರೆದು ನೋಡಿ ಹೆಂಗೆ ಮಾಡ್ಕೊಂಡಿದ್ದಾಳೆ.
ಹಾಗಾಗಿ
ಸ್ವಲ್ಪ ಬಾತಿದೆ ಕಾಲು, ಫುಲ್ಲು ರೆಡ್ ಆಗಿಬಿಟ್ಟಿದೆ. ನೈಟೆಲ್ಲ ತುರಿಕೆ ಆಗಿದೆ ಅದು ಅವಳಿಗೆ ಪಾಪ. ಅದಕ್ಕೆ ಬಿಟ್ಟು ದಿಕ್ಲೋ ಯಾ ಸೇಮ್ ಕಜೋಚು ಬರ್ಬಿಟ್ಟ ಆತು. दोई कतरा ठीक रे हो। ಇದು अब कजा मत हाँ मन ये लगाडो तो अब क्रीम लगाडो तो कजा मत हाँ। काय करायची बेटी? ಹುಡುಗ ಅಡುಗೆ ಕರಿಚಿ ಕಾಯಿ काय चावता ताकद तर अडगी ओ हाव काय गॅस कोण सावता हाव काय ये कोणा पापना हो काय हो तू पल्ली ಅಡುಗೆ ಕರಿಚಿ ಕಾಯಿ ಕರ್ನಿ ಪಚ್ चावळ काय करेन चावळ ಅಡುಗೆ देखो चो पर काय तो मळच काय लंच गण गण देनी चुनी. तो नाही का पर मग काढ लट्टा चका करे मा काय दिकरी डोळा डोळा रच. ಹಾಯ್ ಫ್ರೆಂಡ್ಸ್, ನನ್ನ ಮಗಳು ಅಡುಗೆ ಮಾಡ್ತಾಯಿದ್ದಾಳೆ. ಸೊ ಬನ್ನಿ ಎಲ್ಲರೂ ಊಟಕ್ಕೆ. ನಾನು ಆಲ್ಮೋಸ್ಟ್ ನಮ್ಮ ಭಾಷೆಯಲ್ಲೇ ಮಾತಾಡ್ತಾ ಇರ್ತೀನಿ ನನ್ನ ಮಗಳ ಜೊತೆ. ಕನ್ನಡ ಅವಳಿಗೇನು ಅರ್ಥ ಆಗೋದಿಲ್ಲ. ಸೊ ನಮ್ಮ ಮನೆಯಲ್ಲೇ, ಅಮ್ಮನ ಮನೆಯಲ್ಲೇ ನಾವು ನಮ್ಮ ಭಾಷೆನ ಮಾತಾಡ್ತಿದ್ದಿದ್ದರಿಂದ ಜಾಸ್ತಿ ಅವಳಿಗೆ ಅದೇ ಚೆನ್ನಾಗಿ ಮಾತಾಡ್ತಾಳೆ. ಸೊ ಅವಳ ಜೊತೆ ಮತ್ತೆ ಮಾತಾಡ್ಬೇಕಂದ್ರೆ ನಾನು ಅದನ್ನೇ ಮಾತಾಡಬೇಕಲ್ವ. ಸೊ ವ್ಲಾಗಲ್ಲಿ ನಾನು ಪ್ರತಿ ಸರಿ ಕನ್ನಡದಲ್ಲಿ ಹೇಳ್ತಾ ಹೋದರೆ ಅವಳಿಗೆ ಅರ್ಥ ಆಗಲ್ಲ. ಸೊ ನಾವೇನು ಮಾತಾಡ್ತೀವಿ ಎದ್ರ ಬಗ್ಗೆ ಅಂತ ನಿಮಗೆ ಗೊತ್ತಾಗ್ತಾ ಇರುತ್ತೆ ಅಂದ್ಕೊಂಡಿದ್ದೀನಿ. ಓ ಬಾಜಿ ಹಾವು, ಓ ಬಾಜಿ ಹಾವು ದಾ. ಹ್ಞೂ ಕುತ್ರಾ ಬೋಲ ಪಾಪ. ಆಟ ಆಡ್ತಾ ಇದ್ದಾಳೆ. ಒಂದು ರೌಂಡ್ ಎಲ್ಲ ನೀಟಾಗಿ ಕಸ ಹೊಡಿತಾ ಇದ್ದೀನಿ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಮತ್ತೆ ಈಗ ಒಂದು ಅರ್ಧ ಗಂಟೆ ಬಿಟ್ಟು ಮತ್ತೆ ಎಲ್ಲ ಮನೆ ಚಲಾಪಿಲ್ಲಿ ಮಾಡ್ತಾಳೆ ಅವಳು. ಸೊ ನೋಡೋಣ. ಸೊ ಇದೆಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಗ್ರೀನ್ ಮ್ಯಾಟ್ ಹಾಕಿದ್ನಲ್ವ, ಚೆನ್ನಾಗಿದೆ, ಒಂಥರ ಚೆನ್ನಾಗಿ ಕಾಣಿಸುತ್ತೆ. ನನ್ನ ಮಗಳು ಏನೂ ಅಲ್ಲಿ ಇಡೋದಕ್ಕೆ ಬಿಡಲ್ಲ, ಎಲ್ಲ ತೊಗೊಂಡು ತೊಗೊಂಡು ನೋಡಿ ಆಟ ಆಡ್ತಾಳೆ. ಸೊ ಏನು ಮಾಡೋಕ್ಕಾಗಲ್ಲ, ಹೇಳ್ತೀನಿ ಆಲ್ಮೋಸ್ಟ್ ಅವಳಿಗೆ ಇದು ಮುಟ್ಬೇಡ ಅದು ಮುಟ್ಬೇಡ ಅಂತ. ಕೆಲವೊಮ್ಮೆ ಮರೆತು ಇಟ್ಕೊಂಡ್ಬಿಡ್ತಾಳೆ. ಎಲ್ಲರಿಗೂ ತಿನ್ನಕ್ಕೆ ಹಾಕ್ತಾಯಿದ್ದಾಳೆ ಇವಾಗ ಊಟಕ್ಕೆ ನೋಡಿ. Cute, so cute. ಓಯ್ ಬಾಯ್. ಈಗ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೆ. ನನ್ನ ಮಗಳು ನೋಡಿ, ನೋಡಿ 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 ಹೆಂಗೆ ಕುಣಸ್ ಮತ್ತೆ ಮತ್ತದ ಅವಳು ಈಗ ಮತ್ತೆ ಚೆಲ್ಲಾಪಿಲ್ಲಿ ಎಲ್ಲ. ಇಲ್ಲಾಂದರೆ ನನಗೇನು ಮಾಡೋಕ್ಕೆ ಬಿಡಲ್ಲ. ಈಗ ತಾನೇ ನೀಟಾಗಿ ಮಾಡಿ ಇಟ್ಟಿದ್ದೀನಿ, ಮತ್ತೆ ಎಲ್ಲ ಚೆಲ್ಕೊಂಡು ಕೂತಿದ್ದಾಳೆ. ಬಿಟ್ಟಿಲ್ಲ ಅಂದರೆ ಅವಳು ನಂಗೆ ಕೆಲಸ ಮಾಡೋಕ್ಕೆ ಬಿಡಲ್ಲ. ಸೊ ನಾನು ಸ್ವಲ್ಪ ಬಟ್ಟೆ ಮಡ್ಚೋದಿದೆ, ಬಟ್ಟೆ ಮಡಿಸ್ಬೇಕು. ಪಾತ್ರೆ ವಾಶ್ ಮಾಡಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ ಅಡುಗೆ ರೂಮು.
ನೋಡಿ, ಆಟ ಆಡ್ತಿದ್ದಾಳೆ, ಊಟ ಮಾಡಿಸ್ಬಿಡೋಣ ಅಂತ ಅನ್ನ ಮೊಸರು ತೊಗೊಂಡು ಬಂದಿದ್ದೀನಿ. ಊಟ ಮಾಡಿಸಿ ಮಲಗಿಸಿದ್ರಾಯ್ತು. ನಮ್ಮ ಟೈಮ್ ಬೇರೆ ನಿಂತ್ಬಿಟ್ಟಿದೆ. ಮತ್ತು ಪಾಪು ಸ್ವಲ್ಪ ಬಿಂಜಾವಚ್ಚ ನಾವು ನೀರು ಬೇಕಂತ ಈಗ ಅವಳಿಗೆ ಆಟ ಆಡೋಕ್ಕೆ. ಇಲ್ಲೆಲ್ಲ ಚಲೋ ಅವಳಿಗೆ ಅವಳು. ಸೊ ನಮ್ಮ ಮೊನ್ನೆ ಕೀಡಿ ಕಾಟಿ ಬಿಟ್ಟ ಮಾತೆ ಬರ್ಸಿ ಮತ್ತು ಪಾಪು. ಒಣ್ಣ काय केनी काय अगो काय किदी चावल रेडी काव मोती हां काव तो कसं ना शाकेमची काय गो केनी रे ದುಡ್ಡ काय गो चावल रेडी ಕಾಯಿ ದಾಲ್ ರೆಡಿ ಕಾಯಿ ಪಚ काय किदी क की की काय क केनी कत मला मत्ताने काय किदो काय गो कसे नसरतो काय करमेलीची होत आम देखू तुगुपर काय केन रा चावल रेडी काय अय्यो म भांडू सुमकी काय मग काय लगाडी दिस का को समगी ದಡ್ಡ ಅಜ್ಜಿ ರೇಡ್ ರೋಜಿ तू तू जाग बाहर नो अब तूनच बाहर लगाडूस मग. काय काय करीस रे, काय करीस रे? ನೋಡಿ, ಈಗ ಮತ್ತೆ ಕ್ಲೀನ್ ಮಾಡಬೇಕು. ಅವಳಿಗೆ ಊಟ ಮಾಡಿಸ್ದೆ, ಈಗ ಮಲಗಿಸ್ಬೇಕು. ನೋಡಿ, ಪಿಂಕಿನ ಪಾಳ ಯಬ್ಬ ಎಸೆ ಕ್ಲೀನ್ ಕರ್ ಊರ ಎಸೆ ಪಾಡನ್ ಜಾಗ ಬಾರನ್ ಎಸೆ ಕ್ಲೀನ್ ಕರ್ ಕರ್ ಕರ್ನಿ. मुंडो देख, फर्स्ट मुंडो क्लीन करतार. अरे बेटा, अरे बेटा, आन रे पड जाईस रे.
ಪಡ್ದ ಹೆಸರು ದುಡ್ಡು. कसन रोरीचे? कोण करना को भी तुम मा करना के लबार के कई। अजी काय करे नाईचे बत्त? अजी काय रेडे नाईचे त? चोटे चाव काई? चोटे चाव? अनुसा कोण क्लीन करच? अनुसा कोण क्लीन करच? कर गप्प। गप कर। चोटे पडी कोणती नी तो ना? जना हेंग करेची तू? अक्का? चोटे चाव? कोण आयो? अब कोण आयो बाहर? मत छोड़, होटा मेलदा नन। ओ। पी आय कोणती रे? बरं, बाकला कडा। किन्ना एकलो आज रे? किन्या एकलो?
कोण चाव? मा मत काय? मा मत काय? मा? वीडियो कर, कल साथ हो?
आय कोनी काई?
छे, वो ई कर रही थे।
काय?
Pack, bag pack.
सस्ती आहे कोनी?
जा मा, पी के जा मा।
जबरा।
अब तो जाओ। तो किटकैट लाए बानी। इधर ही।
ये कूड़े बिल्ला किटकैट। ಸೊ ಈಗ ನಮ್ಮ ತಂಗಿ ಫೋನ್ ಮಾಡಿದ್ಲು. ಮಾಡಿದ ತಕ್ಷಣ ಬೇಕು ಅವಳು ಅಂತ ಅಳ್ತಾ ಇದ್ಲು. ನೋಡಿ ಹೇಗೆ ಅಳ್ತಾ ಇದ್ದಾಳೆ ಅಂತ. ಅದಾದಮೇಲೆ ನಮ್ಮ ತಮ್ಮ ಹೋಗಿ ಕರ್ಕೊಂಡು ಬಂದ ಮತ್ತೆ ಅವಳನ್ನ. ಸೊ ಅವಳ ಜೊತೆ ಹೋಗ್ತೀನಂತ ಅಳ್ತಾ ಇದ್ಲು. ಮತ್ತು ಇಲ್ಲ ನೀನು ಬಾ ಅಂತ ಅಂದ್ಲು ನನಗೆ. ಮತ್ತು ನಾನು ಹೋಗೋಕ್ಕಾಗಲಿಲ್ಲ, ಹಾಗಾಗಿ ಇಲ್ಲೇ ಉಳ್ಕೊಂಡ್ಲು. ಸೊ ಇದು ಮಾರ್ನಿಂಗ್ ವ್ಲಾಗು ಹೇಗಿರುತ್ತೆ ನನ್ನ ಮಗಳ ಜೊತೆ ಅಂತ. ಸೊ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮರೀದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದು ಇವತ್ತಿನ ವ್ಲಾಗ್. ಸೊ ಮುಂದಿನ ವ್ಲಾಗ್ ಜೊತೆಗೆ ಸಿಗ್ತೀವಿ. ಎಲ್ರಿಗೂ ನಮಸ್ತೆ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಶೇರ್ ಮಾಡಿ. ಧನ್ಯವಾದಗಳು.